Hi all, welcome back to Bhuvi vlogs Kannada. ಇವಾಗ ನಾವು ಪೂಜೆ ಇರಲಿ ಅಥವಾ ಏನಾದರೂ ಹಬ್ಬಗಳಿರಲಿ, ಹೂ ಇಲ್ಲದೆ ನಮ್ಮ ಪೂಜೆ ಕಂಪ್ಲೀಟ್ ಆಗೋದಿಲ್ಲ. ಸಾವಿರಾರು ರೂಪಾಯಿ ಕೊಟ್ಟು ನಾವು ಹೂ ತೊಗೊಂಬಂದಿರ್ತೀವಿ, ಅದನ್ನು ಪೂಜೆ ಆದಮೇಲೆ ಬಿಸಾಕಿಬಿಡ್ತೀವಿ. ಆವಾಗ ಮನಸ್ಸಿಗೆ ಒಂಥರ ಬೇಜಾರಾಗ್ತೈತಿ. ಅದಕ್ಕೆ ನಾನು ಈ ಹೂಗಳನ್ನ ಈ ಥರ ರೀಯೂಸ್ ಮಾಡ್ಕೊಳಕತ್ತೀನಿ. ಮೊದಲಿಗೆ ಈ ಹೂಗಳನ್ನೆಲ್ಲ ಬಿಡಿಸಿ ಇಟ್ಕೋಬೇಕು. ಅವನ್ನೆಲ್ಲನೂ ಈ ಥರ ಬಿಸಿಲಿಗೆ ಒಣಗಿಸ್ಕೊಂಡು ಹೀಗೆ ಕೈಲಿ ಮುಟ್ಟಿದ್ರೆ ಪುಡಿ ಪುಡಿ ಆಗುವಷ್ಟು ಒಣಗಿಸ್ಕೊಬೇಕು. ಈಗ ಇವೆಲ್ಲ ಒಣಗಿದ ಹೂಗಳನ್ನು ನಾನು ಮಿಕ್ಸರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳಕತ್ತೀನಿ. ನೋಡ್ರಿ, ಈ ಥರ ಪೂರ್ತಿಯಾಗಿ ಪುಡಿ ಪುಡಿ ಆಗಬೇಕು. ನೀವು ಬೇಕಂತಂದ್ರೆ ಇನ್ನೂ ಸಣ್ಣಗೆ ಬೇಕಂದ್ರೆ ಇದನ್ನು ಒಂದು ಸಲ ಸಾಣಿಸ್ಕೊಂಡು ಪುಡಿ ತಕ್ಕೋಬೋದು, ಮತ್ತು ಉಳಿದಿದ್ದನ್ನು ಮಿಕ್ಸರ್ಗೆ ಹಾಕಿ ಇನ್ನೂ ಪುಡಿ ಮಾಡ್ಕೋಬೋದು. ಈಗ ಇದನ್ನು ರೆಡಿ ಮಾಡ್ಕೊಳಕ್ಕೆ ನಾನು ಮೊದಲಿಗೆ ಗುಗ್ಗಳ ಅಂತಾರೋ, ಇದು ನೋಡ್ರಿ ಕಪ್ಪು ಕಲರ್ ಬರ್ತೈತಿ ಗುಗ್ಗಳ, ಇದನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರ್ಪೂರ, ಸ್ವಲ್ಪ ತುಪ್ಪ, ಒಂದು 2ರಿಂದ 3 ಚಮಚ ತುಪ್ಪ ಬೇಕಾಗ್ಬೋದು. ಹಾಗೆ ಊದು ಅಂತಾರಲ್ಲ, ಅದನ್ನು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಈ ಗುಗ್ಗಳ ಇರ್ತೈತಲ್ಲ, ಇದನ್ನು ನಾವು ಸಣ್ಣಗೆ ಪುಡಿ ಮಾಡಿ ಇಟ್ಕೋಬೇಕು. ಈಗ ನೋಡ್ರಿ, ಅದೆಲ್ಲ ರೆಡಿ ಆಗೈತಿ. ಅವನ್ನ ಒಂದಾದ್ಮೇಲೆ ಒಂದು ಈ ಪೌಡ್ರಿಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡ್ರಿ, ಇವನ್ನೆಲ್ಲನೂ ನಾವು ಚಲೋ ತೆಂಗ ಕಾಲಿಸ್ಕೋಬೇಕು. ನೀವು ಬೇಕಂದರೆ ಕೈಗೆ ಗ್ಲೌಸ್ ಹಾಕ್ಕೋಬೋದು ಅಥವಾ ಹಾಗೇನೆ ಕಲಸ್ಕೋಬೋದು. ಇವೆಲ್ಲ ಆರ್ಗ್ಯಾನಿಕ್ ಆಗಿರೋದ್ರಿಂದ ನಾನು ಕೈಲೇನೋ ಕಲಸ್ಕೊಳಕತ್ತೀನಿ. ಚೆನ್ನಾಗಿ ಅದೆಲ್ಲ ಥರ ಪುಡಿ ಎಲ್ಲ ಕಡೆನೂ ಹತ್ತು ಹಾಗೆ ಚಂದಂಗ ಮಿಕ್ಸ್ ಮಾಡ್ಕೋಬೇಕು. ನೀವು ಇದ್ರಾಗ ಬೇಕಂತಂದ್ರೆ ಮೋಸಂಬಿ ಹಣ್ಣಿಂದ ಸಿಪ್ಪೆ ಹಾಕ್ಕೋಬೋದು ಅಥವಾ ರೋಸ್ ವಾಟ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನೀವು ಇದನ್ನು ಬೇಕಂತಂದ್ರೆ ಕೋನ್ ಆಕಾರ ಒಳಗೆ ಮಾಡಿನೂ ಯೂಸ್ ಮಾಡ್ಕೋಬೋದು ಅಥವಾ ಹೀಗೆ ಪುಡಿ ಮಾಡಿನೂ ಯೂಸ್ ಮಾಡ್ಕೋಬೋದು. ಇವಾಗ ನೋಡ್ರಿ, ಇದನ್ನು ಒಂದ್ಸಲ ಹಚ್ಚಿ ತೋರಿಸ್ತೀನಿ ನಿಮಗೆ. ನೋಡ್ರಿ, ಈ ಥರ 1ರಿಂದ 2 ಸ್ಪೂನ್ ಹಾಕಿ ಈ ಥರ ಹಚ್ಚಿಟ್ಬಿಟ್ರೆ ಆರಾಮಾಗಿ 1 ಗಂಟೆವರೆಗೂ ಹೊಗೆ ಆಡ್ತಾನೆ ಇರ್ತೈತಿ. ಹಾಗೆ ಮನೆ ತುಂಬ ವಾಸನೆನೂ ತುಂಬ ಚೆನ್ನಾಗಿ ಬರ್ತೈತಿ. ಮತ್ತು ಮುಂದಿನ ಸಲ ಹೂಗಳನ್ನ ತಂದು ಬಿಸಾಕೋ ಬದಲು ಇದನ್ನು ಒಂದ್ಸಲ ಟ್ರೈ ಮಾಡಿರಿ.